ಆಮೇಲೆ ಇಲ್ಲೊಂದು ಸ್ವಲ್ಪ ಟ್ರಾಫಿಕ್ ಆಗುತ್ತೆ, ಇಲ್ಲಿ ಸ್ವಲ್ಪ ಜನ ಜಾಸ್ತಿ. ಹೆಂಗೆ ಹಾರನ್ ಮಾಡಬೇಕು, ಇಲ್ಲ ನಿಧಾನಕ್ಕೆ ಬರಬೇಕು.
ಓ ಹೆಣ್ಮಗು ಹೆಣ್ಮಗು ಓ.
ಅಪ್ಪ, ಹುಡುಗಿರು ತುಂಬ ಕಷ್ಟ. ಬ್ರೇಕ್ ಹಿಡಿಲ್ಲ ಅಂದ್ರೆ ಹೆಂಗ್ರವರು ಯಪ್ಪ. ಅವ್ರಿಗೆ ರೋಡ್ ಹಿಂಗೆ ಇದ್ಬಿಟ್ರೆ ಮುಗೀತು, ಹೆಂಗೆ ಬೇಕಂಗೆ ನುಸಿತಾರೆ. ಹಾರನ್ ಮಾಡಬೇಕು, ಗಾಡಿ ಬರ್ತಿದ್ಯಾ ಇಲ್ವೋ ನೋಡೋದೇ ಇಲ್ಲ. ಬೈಕ್ ಮ್ಯಾಗ ಕೂತ್ಬಿಟ್ರೆ ಎಷ್ಟು ಲೀಟ್ರು ಒಂದು ಕೊಟ್ಬಿಡ್ತಾರೆ ಅಷ್ಟೇ ಯಪ್ಪ. ಹಿಂಗಾದ್ರೆ ಸಖತ್ ಕಷ್ಟ ಗುರು. ಹೆಣ್ಮಕ್ಳು ಹೆಣ್ಮಕ್ಳು ಗುರು ಡೇಂಜರು. ನಾವು ಕರೆಕ್ಟಾಗಿ ಹೋದ್ರು ಅವರೆಂತೂ ಸುಮ್ಮನಿರಲ್ಲ, ಬಂದು ಹೋಗ್ತಿರೋರು ಬಂದು ಗುತ್ತಾರೆ, ಏನು ಮಾಡೋಣ? ಅಯ್ಯೋ ದೇವ, ಕಷ್ಟ ಇದೆ ಗುರು. ಹುಡುಗರು ಕಷ್ಟ, ಕೇಳೋರು ಯಾರು ಗುರು?